ಆದ್ವೇನ್ ಜಯಮ್ಮ ಪಾತ್ರೆ ತೊಳೆವು? ಏಸೊಂದು ಪಾತ್ರೆ ಅವಾಗಿಂದ ತೊಳಿತಾ ಇದೀಯಾ? ಆದ್ವೆ ಅಲ್ಲೇನೆ?
ಇನ್ನು ಇಲ್ಲಿ ಕಣ್ ಸರೋಜ, ತೊಳಿತಾ ಇದ್ದೀನಿ. ಇವೇನು ಜಾಸ್ತಿ ಇದ್ವು ಪಾತ್ರೆ, ಅದಕ್ಕೆ ತೊಳ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗ ನೀನು ಬಂದಿದೀಯ ಇಲ್ಲಿಗೆ?
ನಾನು ಟ್ಯಾಂಕ್ನಾಗ ನೀರಿದಾವೆನ ನೋಡಿ ಬಟ್ಟೆ ನೆನಕಿಕ್ಕೋಗಿ ಬರೋಣ, ಮಂತಕ್ಕೆ ಹೋಗಿ ಬರೋಣ, ನೆನ್ಕಂತವೆ, ಆಮೇಲೆ ಒಗ್ಯಾನ ಅಂತಂದು ಹೇಳಿ ಬಂದಮ್ಮ. ನೀನಿದ್ದಲ್ಲ, ಅದಕ್ಕೆ ಇಲ್ಲೇ ಕೂಕಂಡೆ. ಬಟ್ಟೆ ನೆನಕಿದ್ದೀನಿ, ನೀನು ಅವಾಗಲಿ ಪಾತ್ರೆ, ಆಮೇಲೆ ಒಗ್ಯಾನ ಅಂತ.
ಅಲ್ಲೇ ಊಟ ಆತೇನು? ಏನು ಸಾರು ಮಾಡಿದ್ದೆ ನೀನು? ಅವಜ್ಜಿ ಬೇರೆ ನೆನಕಿ ಕೊಯ್ತೆ ಬಟ್ಟೆನೇ. ನೀನು ಜಲ್ ತಂದು ನೆನಕು. ಟ್ಯಾಂಕ್ನಾಗೆ ನೀರಿರಲ್ಲ ನೋಡು, ಎಲ್ಲನೂ ಮುಗಿಸ್ತಾರೆ. ಜಲ್ದು ಹೋಗಿ ಬಂದು ಬಟ್ಟೆ ನೆನಕಿಗೆ ಹೋಗು, ಜಲ್ದ್ ಬಾ. ಪಾತ್ರೆ ತೊಳಿತಿರ್ತೀನಿ ಇಲ್ಲಿ ನಾನು, ಹಂಗೆ ನಿನಗೆ ಜಾಗ ಬಿಡ್ತೀನಿ.
ಏ ಭೂತಣ್ಣರಿಗೆ ಒಂದಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಂಬಂದಿದ್ರು ನಮ್ಮ ಹುಡುಗರು. ಅದಕ್ಕೆ ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡಿದ್ದೆ, ಇನ್ನೂ ಉಂಡಿಲ್ಲ. ಈಗ ಉಣ್ಬೇಕು ಹೋಗಿ.
ಮುಂದಾಗೆ ಹಂಗಂದಿದ್ರೆ ನಾನೊಂದಿಟ್ಟು ಸಾರಿಸ್ಕೊಂಬತ್ತಿದ್ನಮ್ಮ. ನನಗೂ ನುಗ್ಗೆ ಸೊಪ್ಪು ಅಂದ್ರೆ ಬೋಲ್ ಇಷ್ಟ. ಯಾ ಚೆನ್ನಾಗಿ ಮಾಡ್ತೀಯ ನೀನು. ಮುಂದಾಗೆ ಗೊತ್ತಿದ್ದಿದ್ರೆ ನಾನು ಬರ್ತಿದ್ದೆ.
ಉಂಡಿದ್ರೇನತ್ತು ನಾನು ಉಂಡು ಒಂದಿಟ ಸೊಪ್ಪ ತಾಂಬಂದು ಕೊಡ್ತೀನಿ ಹೇಳು, ತಿನ್ನುವಂತೆ. ಬಟ್ಟೆ ನೆನಕಿಕ್ಕೆ ಹೋಗ್ತೀನಿ, ಹೋಗಿ ತಾಂಬತ್ತೀನಿ.
ಆದ್ರೇನೆ ಜಯಮ್ಮ, ಯಾನಾಡಿ ಗೊತ್ತಾತೆ? ನಾನು ಬಂದು ಬಟ್ಟೆ ನೆನಕ್ಕೆ ಹೋಗಿ ಇನ್ನು ಆಗ್ತವೆ ಬಟ್ಟೆ ತೊಳೆಯೋಣ, ಜಲ್ದು ತೊಳೆದು ಬಿಡ್ತಾಳೆ ಅಂತಂದೇಳಿ ಮಂತಕ್ಕೆ ಹೋಗಿ ಬಂದ್ರು ಇನ್ನೂ ಇಲ್ವಲ್ಲೇ, ಮಾತಾಡ್ಕೊಂಡು ಕೂಕೊಂಡಿದೀಯಲ್ಲೇ. ಅವೇನು ಸೀಮೆಗಿಲ್ದ ಮಾತಾಡ್ತೀರೇನೆ ನೀವು? ಟ್ಯಾಂಕಿಂತಾಗಿ ಎಲ್ಲೆಲ್ದವು ಪುರಾಣ ತಗೊಂಡು ಕೂಕೊಂತೀರ. ಜಲ್ದಲ್ ದಾಗ್ ಮಾಡೋಣ, ಇನ್ನ ಯಾರನ್ನ ಬಟ್ಟೆ ಒಕ್ಕಂತಾರೆ ಅಂತಂದಮ್ಮಂಗಿಲ್ಲ. ಟ್ಯಾಂಕ್ನಾಗ ನೀರಿರಲ್ಲ ಅಂತಂದೇಳಿ ಏನು ಬೇಗ ತಕ ಇರ್ತವೆ. ಆ ಟ್ಯಾಂಕ್ನಾಗ ನೀರಿದ್ರೆ ಅಲ್ಲೊಂದೆರಡು ಅವಳೊಬ್ಳು ನಿಂಗಮ್ಮೊಬ್ಳು ಹೂವಿನ ಗಿಡ ಹಾಕೊಂಡದಲ್ಲೇ ತೀರಿ ಅದೇ ಹೋಗ್ತಾಳೆ, ನೀರೇ ಇರಲ್ಲ. ನೀನು ಪಾತ್ರೆ ಕೆಂಪಿಯ ಸೆಲ್ಲಿ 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 ತೊಳೆದು ಎಲ್ಲ ನೀರು ಮುಗಿಸ್ತೀಯ. ನಾವ್ ಯಾತ್ರ ಬಟ್ಟೆ ಒಕ್ಕಬೇಕಿನಿ?
ಅಲ್ಲ ಕಣ್ಕೆಂಚಜ್ಜಿ, ನಾವು ಮಾತಾಡಿದ್ರೆ ನಿನ್ಗೇನು ಒಕ್ಕಂತೆ ಬಂದು ನಮ್ಮೆಟ್ಟಿಗೆ ನಾವು ಮಾತಾಡ್ಕೊಂತೀವಿ. ನಿನ್ನೆಟ್ಟಿ ನಿನ್ನ ಬಟ್ಟೆ ಒಕ್ಕ, ನಾವೇನ ಬೇಡ ಅಂದಿದ್ದೀವಿ? ನಿನ್ಗೇನು ಬೇಕು ನಮ್ಮ ಸುದ್ದಿ? ನಾವು ಯಾತನ ಮಾತಾಡ್ಕೊಂತೀವಿ, ಲಾವನ ಕೇಳ್ತೀವಿ, ಇನ್ನೇನ ಮಾಡ್ಕೊಂತೀವಿ. ನೀನೇನು ನಮ್ಮನ್ನು ಕೇಳಬೇಕು ನೀವು? ನಾವಿಲ್ಲೇ ಕೂಕಂತೀವಿ ಬೈಗಾಗತ್ತಕನ. ನಮ್ಮನ್ನು ಯಾರು ಕೇಳೋರು ಇದ್ದಾರೆ? ನಾವಿಲ್ಲೇ ಕುಕಮದು, ನಾವಿಲ್ಲೇ ಮಾತಾಡೋದು. ನೀನು ಒಕ್ಕಮಂಗಿದ್ರೆ ಒಕ್ಕ, ಬಿಟ್ರು ಬಿಡು. ನೀನು ನಮ್ಮನ್ನು ನಂಬ ಒಟ್ಟಿಲ್ಲ.
ಇವಜ್ಜಿ ಹಂಗೇನೆ, ಯಾವಾಗ ನಾನು ಪಾತ್ರೆ ತೊಳೆಯಕ್ಕೆ ಬರಲಿ, ಆದ್ವೇ ಆದ್ವೇ ಅಂತ ಬಟ್ಟೆ ಒಕ್ಕ ಬರೋಕ್ಕೆ ಬತ್ತೈತಿ. ಮುಂದಕ್ಕೆ ಒಕ್ಕಂಡ್ರೆ ನಾವೇನು ಬೇಡ ಅಂತ ಅಂದಂತೀವಿ ಏನು? ಹಂಗೇನೆ ಹಿಂಗೆ ಮಾತಾಡ್ಕೊಡ್ಸಲ್ಲ, ಒಂದು ಯಾತನ ಪಾತ್ರೆ ತೊಳಿ ಕೊಡ್ಸಲ್ಲ, ಹಿಂಗೆ ಬತ್ತೈತಿ. ಆದ್ವೇನೆ ಆದ್ವೇನೆ ಅಂತಂದೇಳಿ ಏನು ಸಿಮ್ಮಿಗಿಲ್ಲದ ಬಟ್ಟೆ ಒಕ್ಕ ಮತ್ತೆ ಒಕ್ಕಂಬ್ಲೇಣ ಅತ್ಲ ಕಲ್ಲಾಕೊಂಡು ನಾವು ನಮ್ಮ ವಿನ ಆಗಲ್ಲಮ್ಮ, ನಮ್ಮ ಬೈಗಾಗ ತಕ ಇರ್ತವೆ. ಬೇಕಾದ್ರೆ ಒಕ್ಕ, ಬ್ಯಾಡಿಲ್ದಿದ್ರೆ ಸುಮ್ಮನೆ ನೀರು.
ಇನ್ನು ಅಯ್ಯಮ್ಮನ್ ಬೇರೆ ಅಂತೈತಿ, ತಡಿ ಹೋಗಿ ಹೇಳ್ತೀವಿ, ಹೂವಿನ ಗಿಡಕ್ಕೆ ನೀರು ತಿರುಗಿ ಹೋಗ್ತಾಳೆ ಅಂತಂದೇಳಿ. ಇವತ್ತು ದಿನ ಸರಿಯಾಗಿ ರಾಚಾರ ಬಿಡಿಸ್ತಾರೆ. ಯಾರ ತಗನ ನೋಡು, ಹಿಂಗೆ ಮಾತಾಡೋದು.
ನೀವೇನೇ ಇಂತರಾಗಿದ್ದೀರಾ? ಏನು ವಯಸ್ಸಾದವರು ಅಂತ ಏನು ಮರ್ಯಾದೆ ಕೊಡಂಗಿಲ್ಲ, ಏನಿಲ್ಲ. ಬಾಯಿ ಬಂದಂಗೆ ಮಾತಾಡ್ತಿರಲ್ಲ. ಜಲ್ದಂತೂ ತೊಳ್ಕೊಂಡು ಹೋಗ್ರಿ, ಯಾರಿಗಾನ ಒಯ್ಯರಿಗೆ ಬಿಟ್ರಿ ಅಂತಂದ್ರೆ ನಾವು ಒಂದಿಷ್ಟು ಬಟ್ಟೆ ಒಕ್ಕಂತೀವಿ. ಎಲ್ಲಿ ಹೋಗದೆ? ಇವಾಗ ಮಳೆಗಾಲ ಅಲ್ಲ, ಏನಲ್ಲ, ಬೇಸಿಗೆಕಾಲ, ನೀರಿರಲ್ಲ, ಎಲ್ಲೂ ಆಳಕ್ಕೊಳದಾಗಿರ್ತವೆ ಬಿಡು, ಒಕ್ಕ ಬರ್ತೀವಿ ಅಂತಂದಮ್ಮಕ್ಕೆ. ಟ್ಯಾಂಕಿನ ತೆಗ್ಬಿಟ್ರೆ ನೀರೇ ಇರಲ್ಲ. ಈ ಟ್ಯಾಂಕ್ನಾಗ ಅವನು ನೀರು ಬಿಡೋನು ಅಂತಾನೆ. ಯಾ ಇಲ್ಲಿ ಯಾಕೆ ಪಾತ್ರೆ ಪಾತ್ರೆ ತೊಳಿತೀರಾ, ಬಟ್ಟೆ ಒಗಿತೀರಾ ಅಂತಂದು ಹೇಳಿ ಕಡಿಕೆ ಎಲ್ಲ ಒಂದು ಕಲ್ಲಾಕೊಂಡು ಒಕ್ಕಮಂಗನ ಮಾಡಲ್ಲ ಅವನ. ಹಂಗೆ ಯಾರು ತುರ್ಬಿದ್ ಕಡಿಕೆ ಹೂವು ಮುಡ್ದಂಗೆ ಯಾರೊಂದಿಟ್ಟು ಅವ್ನಿಗೆ ತಿಂಬಂಬಕ್ಕೆ ಒಂದಿಟ್ಟು ಚೆನ್ನಾಗಿ ಮಾತಾಡಿಸ್ತಾರ, ಸುಮ್ಕೆ ಹೋಗ್ತಾನೆ. ಯಾರನ್ನೂ ಏನು ಎಂಬಲ್ಲ. ಸದ್ರವಾದಾರ ಅಂದ್ರೆ ಎಲ್ಲರನ್ನೂ ಮಾತಾಡ್ತಾನೆ.
ಟ್ಯಾಂಕ್ ಇರೋದೇ ಪಾತ್ರೆ ತೊಳೆಯಕ್ಕೂ ಇದಕ್ಕೇನೆ ಬಟ್ಟೆ ಒಗೆಯೋಕ್ಕೇನೆ ಇರೋದು. ನೀನು ಈಗಳಜಿ ಹೆಚ್ಚಾಗಿ ಮಾತಾಡೋಕೆ ಹೋಗ್ಬೇಡ. ಒಕ್ಕೊಂಡು ಹೋಗಂಗಿದ್ರೆ ಒಕ್ಕೊಂಡು ಹೋಗು, ಸುಮ್ಮ ಕೂಕ. ನೀನು ಹೇಳ್ದಟ್ಟು ನಾವು ಇನ್ನೊಂದಿಟ್ಟು ಜೋರೆ ಇನ್ನೊಂದೆರಡು ಪಾತ್ರೆ ತಂದು ತೊಳಿತೀವಿ, ನಾವಿಲ್ಲೇ ಕೂಕಂತೀವಿ. ನೀನೇನನ್ನ ಮಾಡ್ಕೊ ಹೋಗು, ಟ್ಯಾಂಕಿನ ನೀರು ಮುಗಿಯತಕ ತೊಳಿತೀವಿ. ಊಟ ಬಿಟ್ಟರು ಊರಿಗೆ ದೊಡ್ಡರು, ನಿಮ್ಮ ಕುಟೆ ಯಾವನ ಖ್ಯಾತೆ ಮಾಡಿದಾರು ಗೆದ್ದು ಬರೋಕ್ಕಾಗಲ್ಲಮ್ಮ. ನೀವು ಹೆಂಗ್ ಬೇಕಂಗೆ ಮಾತಾಡ್ತೀರಾ? ನಿಮಗೆ ದೇವರು ಬಾಯ್ ಕೊಟ್ಟದಾನೆ ಅಂದ್ರಿ, ಸುಮ್ಮನೆ ವಯಸ್ಸಾದವರು ಅಂತಂದು ಹೇಳಿ. ನೀ ಹೆಂಗ ಒಂದು ಕಡೆ ತನಕ ಕೂತ್ಕೊಂಡು ಒಕ್ಕೊಂಡು ಹೋಗ್ತೀನಿ, ಏನು ಮಾಡೋಕ್ಕಾಗುತ್ತೆ? ನಿಮ್ಮಂತರ ಕುಟೆ ನಾವು ಕಾದ್ಲಾಡೋಕ್ಕಾಗಲ್ಲ.
ಈಗ ಹಿಂಗೆ ಬಾ ದಾರಿಗೆ, ಸುಮ್ಮನೆ ಹೋಗು, ನಿನ್ನೆಟ್ಟಿನ್ನೇನು ನಮ್ಮ ಸುದ್ದೇನು ನಿನಗೆ?
ನಿಮ್ಮ ಬಾಯಲ್ಲ, ನಿಮ್ಮ ಬಾಯಿಗೆ ಅವ್ರು ಎದಕ್ಕೆ ಗಂಡುಗಳು ಬಿಗದ ಗಂಡುಗಳಾಗಿದ್ರೆ ನೀವು ಬಣ ಅಡಿಕೊಂಡಿರ್ತಿದ್ರಿ. ಆ ನನ್ನ ಮಕ್ಕಳು ನಿಮ್ಮನ್ನ ಹೇಳ್ದಂಗೆ ಕೇಳಂಗೆ ಮಾಡ್ಕೊಂಡಿಲ್ಲ, ನೀವು ಅವ್ರನ್ನ ಹೇಳ್ದಂಗೆ ಕೇಳಂಗೆ ಮಾಡ್ಕೊಂಡಿದ್ರ ಇನ್ನೇನ್ ಮಾಡ್ತಾರ ಅವರು? ಈಗ ಊಟ ಬಿಟ್ಟಾರ ಊರಿಗೆ ದೊಡ್ಡರಂತ ಸುಮ್ಮನಾಗ್ಯಾವ್ರಿ. ನಿಮ್ದೇ ರಾಜ್ಯ ಬರ ನಡ್ಸ್ಕೊಂಡು ಹೋಗ್ರಿ ಅಂತ. ಆಗ್ಲೇ ನೀನು ಕೂಕೊಂಡು ಹೊಕ್ಕೊಂಡಿದ್ರೆ ಸುಮ್ಮನೆ ಹೊಸ ಮಾತಾಡ್ತೈತಿ ಅಜ್ಜಿ. ಸುಮ್ಮನೆ ಅತ್ಲ ಒಂದು ಕಡೆ ಕೂಕೊಂಡು ಅವ್ರೇನಾನ ಮಾಡ್ಕೊಂಬ್ಲಿ, ನಮ್ಗೆ ಯಾಕೆ ಕಂಡರ್ ಸುದ್ದಿ ಅಂತಂದಮ್ಮಂಗಿಲ್ಲ. ಇಲ್ಲೇನೋ ಕೆಲಸ ಅದೇ ಇದು ಹಿಂಗೆ ಮಾತಾಡೋದೆ. ಸುಮ್ಮನೆ ಎಲ್ಲಿ ಜಾಗಿರುತ್ತೆ ಅಲ್ಲಿ ಒಕ್ಕೊಂಡು ಹೋಗೋದು ಕಲ್ತ್ಕೋಬೇಕು. ಹಿಂಗೆ ಒಕ್ಕೊಂಡ್ರೆ ಯಾಕೆ ಯಾರೇ ನಂಬರ್ ನಿನ್ನ ಬಟಕ್ಕೆಲ್ಲ ನೀರು ಬರ್ತವೆ, ಎಲ್ಲಿ ಬಟ್ಟೆ ಒಗ್ಯಾನ ಹಿಡಿದು ಅತ್ಲಾಗೆ ಸೆಲ್ಲತ್ ಕಲ್ತ್ಕ ನೀನು. ಸುಮ್ಮನೆ ನೀನೇನು ಇಂತಳಾಗಿದೀಯ? ನೀನೇನು ನಿಮ್ಗೆ ಒಬ್ಳಿಗೆ ಎಲ್ಲ ಬರೋದು ಮಾತು, ನಮಗೂ ಬರ್ತವೆ ಅಷ್ಟೇ. ನನ್ನ ಪಾತ್ರೆ ಕಿತ್ತ ಅದಕ್ಕೆ ಸಿಕ್ಕಿನ ನೋಡು. ನೀನು ಹಿಂಗೆಲ್ಲ ಮಾಡಿರಿ, ನಾವು ಎರಡು ಬಟ್ಟೆ ಒಕ್ಕೊಂಡು ಹೋಗ್ಬೇಕು. ಫಸ್ಟು ತಗೊಂಡು ಹಸಕ್ಕೆ ಹೋಗೋದು ಕಲ್ತ್ಕ. ನಾವು ಹಿಂಗೆ ಮಾಡೋದು, ನೀನು ಫಸ್ಟ್ ಪಾತ್ರೆ ಎಸಿ ಆಮೇಲೆ ನೋಡ್ಕೊಂಬ ನಿನ್ನ. ನೀನು ಸುಮ್ಮನೆ ಮುಕ್ಳಿ ಮುಚ್ಕೊಂಡು ಬಟ್ಟೆನೇ ಒಕ್ಕೊಂಡು ಹೋಗೋದು ಕಲ್ತ್ಕ, ನಿಂಗೆ ಹೆಚ್ಚಾಗಿ ಮಾತ್ಬೇಡ. ನಿಂತಾಗೆ ಖ್ಯಾತೆ ಮಾಡಿ ನಾವು ಗೆದ್ದು ಬರೋಕ್ಕಾಗಲ್ಲಮ್ಮ. ತೊಳ್ಕೊಂಡು ಹೋಗು, ತೀರಾ ಮುಗಿದ್ರು ಮುಗಿತಾವೆ, ಇನ್ನೇನು ಮಾಡೋಕ್ಕಾಗುತ್ತೆ? ನಾಳೆ ಬಿಟ್ಟಾಗಾದ್ರೂ ಒಕ್ಕಂತೀವಿ. ಮನೆಗೆ ಅತ್ತೆ ಮಾವ ಬೆಲೆ ಕೊಟ್ಟಿದ್ರೆ ತಾನೇ ಯಾರನ್ನ ಹಿರಿಯರಿಗೆ ಬೆಲೆ ಕೊಡೋದು? ಎರಡು ಅಂತವೇ. ನೀನು ಅತ್ತೆ ಮಾವ ಅಂಬೋದೇನೋ ಒಂದೀಟು ಗೌರವ ಇಲ್ಲ. ಓಕೆ, ಬಾಯಿ ಬಂದಾಗ ಮಾತಾಡ್ತಾವ, ಹಂಗೆ ಕಂಡರ್ ಕೊಟ್ಟು ಬರ್ತಾವೆ. ನಿಮ್ಮಂತ ಕೊಟ್ಟು ಆಗಲ್ಲ ಕಂತಾಯಿ. ಓಕೆ, ನಿಮ್ಮಂತ ಕದೇ ತೊಳ್ಕೊಂಬ ತೊಳ್ಕ ಬೈದಾಗ ತಗೊಳ್ದೆ ನಾಳೆ ಕಿಟ ಕಿಟ ತೊಳ್ಕ. ನಿಮ್ಮಂತ ಕೊಟ್ಟು ನಮ್ಮ ಆಗಲ್ಲ.
ಹೆಂಗ ಒಜ್ಜಿ ಅದೇ ಓದ್ಲು ಬಿಡು, ಹೋಗ್ಲಿ. ಇನ್ನು ನಾ ನಿನ್ನ ಪಾತ್ರೆ ತಳೆ ಹಾಕಿದ್ದಂಗೆ ನಾನು ಒಂದಿವ್ಸ ಬಟ್ಟೆ ಒಕ್ಕೊಂಡು ಹೋಗ್ತೀನಿ. ಹೋದ್ರು ಹೋಗ್ತಾ ಕೊಯ್ನ ಒಂದು ಕಡೆ ಕಿಕ್ಕೊಂಡು ಒಕ್ಕೊಂಡು ಹೋಗೋ ನಂಬತ್ ಕಲಿಲ್ಲ ನೋಡು. ಅವ ಅಜ್ಜಿನ ಹೆಂಗೆ ಮಾತಾಡ್ತೈತಿ. ಏ ಹೋದ್ರು ಹೋಗ್ಲಿ ಬಿಡು.
ಹಾಗೆ ಹೇಳು, ನಾನು ಸುಮ್ಮನೆ ಹಂಗೆ ಬಂದಿದ್ದು, ನೀನು ಒಕ್ಕಂಬ್ಲಿ ಅಂತಂದೇಳಿ. ಇಲ್ಲಂದ್ರೆ ಅಜ್ಜಿ ಕುಕ್ಕಂತಾಳೆ ಅಂತಾನ ನಾನು ಇನ್ನಾಗಿಲ್ಲ ಇನ್ನಾಗಿಲ್ಲ ಅಂತಂದಂದಿದ್ದು. ನೀನೇ ಒಕ್ಕೊಂಡು ಹೋಗು, ನಾನು ಹೋಗ್ತೀನಿ, ನಾನು ಆಗಿದ್ದಾಳೆ.
ಆಗಳಮ್ಮ ಬಟ್ಟೆ ಒಕ್ಕೊಂಬತ್ತೀನಿ ಅಂತಂದೇಳಿ ಟ್ಯಾಂಕಿಂದ ಬಟ್ಟೆ ನೆನಕಿದ್ದೀನಿ, ಹೋಗಿ ಬಟ್ಟೆ ಒಕ್ಕೊಂಬತ್ತೀನಿ ಅಂತಂದೇಳಿ ಹೋಗಿ ಅದೇ ಬಂದಿದ್ದೀಯ. ಒಕ್ಕೊಂಬರ್ಲಿ ಬಟ್ಟೆನೇ, ನೀರಿರಲಿ ಟ್ಯಾಂಕ್ನಾಗೆ.
ಟ್ಯಾಂಕ್ನಾಗೆ ನೀರೇನೆ ಇದ್ದು ಕಣ್ಪಪ್ಪ. ಆಗ ಅವೆರಡು ಒಂದು ಗೈಯಾಳುಗಳು ಕುಕೊಂಡಿದ್ವು. ಆದ್ರೆ ಅಂತ ಕೇಳೋದಕ್ಕಷ್ಟೇ ಬಟ್ಟೆ ಒಕ್ಕಂತಿ ಕಣಮ್ಮ ಅಂತ ನಾವಿಲ್ಲೇ ಒಕ್ಕಂತಿ ಬೈಗಾಗತ್ತ ಇರ್ತೀವಿ, ನೀನು ಒಕ್ಕೊಂಡಂಗಿದ್ರೆ ಒಕ್ಕೊಂಡೋಗು, ಬಿಟ್ಟು ಬಿಡು ಅಂತ ಹಾಕ್ಬಿಟ್ಟು ಯಾರು ಕಾದ್ಲಾಡ್ತಾರಂತ ಅದೇ ಬಂದಪ್ಪ. ತೀರಾ ಆಮೇಲೆ ಕರೆಂಟ್ ಬಂದ್ರೆ ಇನ್ನೇ ಬಿಡ್ತಾರಲ್ಲ, ಅವಾಗ ನೋಡ್ಕೊಂಡು ಒಕ್ಕಮಕ್ಕಾಗುತ್ತೆ ಅಂತ. ಯಾರು ಕಾದ್ಲಾಡ್ತಾರಪ್ಪ ಬಟ್ಟೆ ಒಗೆ ಮಾತಿಗೆ?
ಅವ್ರು ಕ್ಯಾತೆ ಅಂಬದು ಗೊತ್ತಿದ್ದು ಕೊಟ್ಟು ನೀನು ಅವರು ಬಟ್ಟೆ ಒಗಿಬೇಕಾದಾಗ ಪಾತ್ರೆ ತೊಳಿಬೇಕಾದಾಗ ಯಾಕೆ ಹೋಗಿದ್ದವ ನೀನು? ಸುಮ್ಮನೆ ಕ್ಷಣ ಬಿಟ್ಟು ಒಕ್ಕೊಂಡ್ರು ಆಗುತ್ತೆ. ಎಂಡೆ ಕುಟ್ಟೋಗಿ ಕಲ್ಲು ಅಗ್ರಾತು ಅಂತಂದೇಳಿ ಅಂತಾರೆ ಕುಟ್ಟು ಹೋಗ್ಬರ್ತಾನಮ್ಮ. ಏ ಆಮೇಲೆ ಒಕ್ಕಂಬಂತಿ, ಸುಮ್ಮನೆ ಕೂಕ ಒಂದು ಕ್ಷಣ ಹೊತ್ತು. ಏನು ಬಿಸಿಲೈತಿ ಮನಿಕೆ, ಏ ತಂಪತ್ತಾದಾಗ ಒಕ್ಕಮಕ್ಕಾಗುತ್ತೆ.
ನಾನು ಹೊಲ್ದ ಕಡೆಗೆ ಹೋಗ್ಬತ್ತೀನಿ. ಓ, ಆಮೇಲೆ ಹೋಗಿ ಒಕ್ಕಮಿಂತಿ, ಇಲ್ಲಾಂದ್ರೆ ಒತ್ತಕಾದ್ರೂ ತಂದಿದ್ರೆ ಆಯಿತು. ನೆಂದವೇನೋ ಹೊತ್ಕೊಂಬರಕ್ಕಾಗಲ್ಲ ಇವತ್ತು ಸದ್ಯಕ್ಕೆ. ಇಲ್ಲಿ ಒಗ್ದಾಕು, ನಾನು ಹೋಗ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಟ್ಯಾಂಕಿನ ತೆಗೆ ಬಟ್ಟೆ ಒಗೆಯೋ ಮಾತಿಗೆ, ಪಾತ್ರೆ ತೊಳೆಯೋ ಮಾತಿಗೆ ಹೆಂಗೆ ಜನಗಳು ಜಗಳ ಮಾಡ್ಕೊಂತ ಇರ್ತಾರೆ. ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಂಬ ಗುಣನೇ ಇರೋದಿಲ್ಲ. ವಯಸ್ಸಾದವರು ಅಂತ ಒಂದು ಮರ್ಯಾದೆ ಕೊಡಂಗಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇ ಸಲ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.